ಬಾ ಸೋದರಿ.
ಆಹಾ, ಎಷ್ಟು ಸಿಹಿಯಾಗಿದೆ! ತುಪ್ಪದ ಪರಿಮಳವಂತೂ ಘಮಘಮ ಅನ್ನುತ್ತಿದೆ. ಏ ಚಾಮುಂಡಿ, ನಾನು ನಿನಗೆ ಕೊಡುವುದಿಲ್ಲ, ಒಬ್ಬಳೇ ತಿನ್ನುತ್ತೇನೆ.
ತಿನ್ನು ಸೋದರಿ, ಅದರಲ್ಲೇನಿದೆ? ನಿನಗೆ ಈ ಸಿಹಿ ಇಷ್ಟವಾಗಿದೆ, ಒಬ್ಬಳೇ ತಿನ್ನಬೇಕು ಅನ್ನುವಷ್ಟು ರುಚಿಯಾಗಿದೆ. ಹಾಗಾಗಿ ಎಲ್ಲವನ್ನೂ ಒಬ್ಬಳೇ ತಿನ್ನಬೇಕು ಎಂದುಕೊಳ್ಳುತ್ತಿರುವೆ ಅಲ್ಲವೇ? ನನಗೇನೂ ಬೇಡ, ನೀನು ತಿನ್ನು ಜ್ವಾಲ.
ಆದರೆ ನಿನಗೆ ಆಸೆ ಆಗುವುದಿಲ್ಲವೇ? ನಿನಗೂ ಸ್ವಲ್ಪ ಬೇಕು ಎನಿಸುತ್ತಿಲ್ಲವೇ?
ಇಲ್ಲವಲ್ಲ, ಹಾಗೇಕೆ ಅನ್ನಿಸಬೇಕು? ನಿನಗೆ ಇಷ್ಟವಾಗಿರುವುದನ್ನು ನೋಡಿ ನನಗೆ ಆಸೆ ಆಗಬಾರದು. ನನಗೆ ತಿನ್ನಬೇಕು ಅನಿಸಿದರೆ ಅದು ಸರಿ. ಆದರೆ ನೀನು ಇಲ್ಲಿ ಬರುವ ತನಕ, ಈ ಸಿಹಿಯನ್ನು ನನ್ನ ಕಣ್ಣಲ್ಲಿ ನೋಡುವ ತನಕ ನನಗೇನು ಅದರ ಯೋಚನೆ ಇರಲಿಲ್ಲವಲ್ಲ. ಇಂದು ನನಗೆ ಇದರ ಯೋಗವಿಲ್ಲವೇನು, ಅದಕ್ಕೆ ನನಗೆ ಆಸೆ ಆಗುತ್ತಿಲ್ಲ. ನಾಳೆ ಬೇಕು ಅನಿಸಬಹುದು, ಇದಕ್ಕಿಂತ ಬೇರೆಯದೇನೋ ನನಗೆ ಇಷ್ಟವಾಗಬಹುದು. ಆಗ ನೋಡಿಕೊಂಡರೆ ಆಯಿತು. ಇದೀಗ ನಿನ್ನ ಆಸೆ, ನಿನಗೆ ಸೇರಬೇಕಾಗಿದ ಸಿಹಿ.
ನೀನು ಹೀಗೆಲ್ಲ ಮಾತನಾಡುವುದಕ್ಕೆ ಅಪ್ಪ ಅಮ್ಮನಿಗೆ ನೀನೆಂದರೆ ತುಂಬಾ ಪ್ರೀತಿ, ನನ್ನ ಮೇಲೆ ಪ್ರೀತಿಯೇ ಇಲ್ಲ.
ಏನಾಗಿದೆ ನಿನಗೆ? ಹಾಗೆಲ್ಲ ಏನೂ ಇಲ್ಲ. ಅಪ್ಪ ಅಮ್ಮನಿಗೆ ನೀನಂದರೆ ನನ್ನ ಹಾಗೆ ಪ್ರೀತಿ, ನನಗೂ ಅಷ್ಟೇ. ನಾನು ಯಾವಾಗಲೂ ನಿನ್ನೊಂದಿಗೆ ಹೀಗೆ ಮಾತನಾಡುತ್ತೇನೆ ಅಲ್ಲವೇ? ಜ್ವಾಲ, ಅಪ್ಪ ಅಮ್ಮ ನನ್ನನ್ನು ಪ್ರೀತಿಸಿದಷ್ಟೇ ನಿನ್ನನ್ನು.
ಸಾಕು, ಸುಮ್ಮನಿರು. ನೀನ್ ಹೇಳುತ್ತಿರುವುದೆಲ್ಲ ಸುಳ್ಳು. ನೀನೇನಾದರೂ ಅರಮನೆಯಿಂದ ಹೊರಗೆ ಹೋದರೆ ಹತ್ತಾರು ಸಲ ಚಾಮುಂಡಿಯಲ್ಲಿ ಯಾಕೇನು ಬರಲಿಲ್ಲ ಎಂದು ಅಮ್ಮ ಕಾಯುತ್ತಲೇ ಇರುತ್ತಾಳೆ. ಆದರೆ ನನಗಾಗಿ ಕಾಯುವುದೇ ಇಲ್ಲ. ಅಪ್ಪ ದಿನ ಬೆಳಗಾದರೆ ನಿನಗೆ ಪೂಜೆ ಮಾಡಿಯೇ ಮುಂದಿನ ಕೆಲಸಕ್ಕೆ ಹೊರಡುವುದು. ನಿನ್ನನ್ನು ದೇವಿ ಶಕ್ತಿ ಎನ್ನುತ್ತಾರೆ, ಆದರೆ ನನಗಲ್ಲ.
ಜ್ವಾಲ,
ಇನ್ನೊಂದು ಮಾತಾಡಬೇಡ. ನನ್ನ ಸಂತೋಷ ಹಾಳು ಮಾಡಿಬಿಟ್ಟೆ.